ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to extra tasty food. ಇವತ್ತೊಂದು ದಿನ ನಾನು ನಿಮಗೆ ನಿಂಬೆಹಣ್ಣಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಎಷ್ಟು ಹೆಲ್ತ್ ಬೆನಿಫಿಟ್ಸ್ಗಳಿದೆ, ಅದರಿಂದ ಉಪಯೋಗಗಳೇನು, ಯಾವ ಥರ ನಿಂಬೆಹಣ್ಣನ್ನ ನಾವು ಬಳಸ್ಕೋಬೇಕು ಊಟದಲ್ಲಿ, ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ತುಂಬ ಸಮೃದ್ಧಿಯಾಗಿದೆ. ಅದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ನಮ್ಮ ದೇಹದಲ್ಲಿರುವ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಪ್ರತಿನಿತ್ಯ ಊಟದಲ್ಲಿ ಒಂದು ನಿಂಬೆಹಣ್ಣ ಯಾವುದೇ ರೂಪದಲ್ಲಿ, ಉಪ್ಪಿನಕಾಯಿ ರೂಪದಲ್ಲಿ, ಜ್ಯೂಸ್ ರೂಪದಲ್ಲಿ, ಯಾವ ರೂಪದಲ್ಲಾದರೂ ನೀವು ಬಳಸ್ಕೋಬೋದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಂಬೆಹಣ್ಣನ್ನ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಡೈಜೆಷನ್ ಚೆನ್ನಾಗಾಗುತ್ತೆ. ಏನಾದ್ರು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗಳಿದ್ದರೆ ಬೇಗ ಕಡಿಮೆ ಆಗುತ್ತೆ. ಹೊರಗಡೆ ಸಿಗೋ ಜ್ಯೂಸ್ಗಳಿಗಿಂತ ನಿಂಬೆಹಣ್ಣಿನ ಜ್ಯೂಸನ್ನ ಮಾಡ್ಕೊಂಡು ಕುಡಿದು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಈ ನಿಂಬೆಹಣ್ಣಿನಿಂದ ನಮ್ಮ ಸ್ಕಿನ್ನು ಕೂಡ ಗ್ಲೋಯಿಂಗ್ ಆಗುತ್ತೆ. ನಿಂಬೆಹಣ್ಣಿನ ರಸನ, ನಿಂಬೆಹಣ್ಣನ್ನು ನಮ್ಮ ಚರ್ಮದ ಮೇಲೆ ಹಚ್ಚೋದ್ರಿಂದ ಅದರಲ್ಲಿರೋದು ಡ್ಯಾಮೇಜ್ ಎಲ್ಲ ಕಡಿಮೆ ಆಗಿ ನಮ್ಮ ಸ್ಕಿನ್ನು ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ, ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಪಾದಗಳಿಗೆ ಹಚ್ಚೋದ್ರಿಂದ ಉಷ್ಣಾಂಶ ಕಡಿಮೆ ಆಗುತ್ತೆ. ಪ್ರತಿದಿನ ನಿಂಬೆ ರಸನ ಹಾಳು ಹೊಟ್ಟೆಲಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲು ಕಡಿಮೆ ಆಗುತ್ತೆ. ನಿಂಬೆಹಣ್ಣಿನಲ್ಲಿ vitamin A, vitamin B six, vitamin C, calcium, magnesium, potassium, ಕಬ್ಬಿಣ, ರಂಜಕ, ಸತು, ತಾಮ್ರ, ಪ್ಯಾಂಟೋಥೆನಿಕ್ ಆಮ್ಲ, ನಿಯಾಸಿನ್ ರೀತಿ ಅನೇಕ ಪ್ರೋಟೀನ್ಗಳಿದೆ. ನೂರು ಗ್ರಾಮ್ ನಿಂಬೆ ರಸದಲ್ಲಿ ಮೂವತ್ತ್ನಾಲ್ಕು ಕ್ಯಾಲೋರೀಸ್ ಇದೆ. ಇದು ನಮ್ಮ ಸ್ಕಿನ್ ಇನ್ಸೈಡು, ಸ್ಕಿನ್ ಔಟ್ಸೈಡು, ನಮ್ಮ ಆರೋಗ್ಯಕ್ಕೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ನಿಂಬೆಹಣ್ಣು ರುಚಿಯಲ್ಲಿ ಹುಳಿಯಾದರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಂಬೆಹಣ್ಣಿನ ರಸನ ಕುಡಿಯೋದ್ರಿಂದ ನಮ್ಮ ಜೀರ್ಣಶಕ್ತಿ ಸುಧಾರಿಸುತ್ತೆ. ಅದರಲ್ಲಿ ನಾರಿನಂಶ ಹೆಚ್ಚಾಗಿದೆ. ನಿಮಗೆ ಹೊಟ್ಟೆ ಸಂಬಂಧಿತ ಯಾವುದೇ ತೊಂದರೆ ಆದರೂ ನಿಂಬೆ ರಸಕ್ಕೆ ಸ್ವಲ್ಪ ಬಿಸಿ ನೀರನ್ನ ಸೇರಿಸಿ ಸೋಡಾ ಮತ್ತು ಒಂಚೂರು ಉಪ್ಪು ಹಾಕಿ ಸೇವನೆ ಮಾಡಿದ್ರೆ ಹೊಟ್ಟೆ ಉಬ್ಬರಣೆ, ಹೊಟ್ಟೆದು ಏನಾದ್ರು ಪ್ರಾಬ್ಲಮ್ಗಳಿದ್ರೆ, ಗ್ಯಾಸ್ಟ್ರಿಕ್ ಇದ್ದರೆ ಏನಿದ್ರೂ ತಕ್ಷಣ ಕಡಿಮೆ ಆಗುತ್ತೆ. ದೇಹದಲ್ಲಿ ಮಲಬದ್ಧತೆ ತೊಂದರೆಗಳೇನಾದ್ರು ಇದ್ದರೆ ಅದನ್ನ ತಡೆಗಟ್ಟಲು ದಿನಾಲೂ ನಿಂಬೆ ಹಣ್ಣಿನ ರಸವನ್ನು ನೀವು ಯೂಸ್ ಮಾಡ್ಕೋಬೋದು. ಶೀತ, ಕೆಮ್ಮು, ನೆಗಡಿ ಇದ್ದರೆ ನಿಂಬೆ ರಸ ಮತ್ತು ಜೇನುತುಪ್ಪದ ಜೊತೆ ಸೇವನೆ ಮಾಡೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಬಿಸಿನೀರಿಗೆ ಒಂದು ತೊಟ್ಟು ನಿಂಬೆ ರಸ ಹಾಕಿ ಡೈಲಿ ಕುಡಿಯೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಮಾಡ್ಕೋಬೋದು. ವೆಯ್ಟ್ ಲಾಸ್ಗೋಸ್ಕರ ಅದು ಇದು ಮೆಡಿಸನ್ ತೊಗೋತೀವಿ. ಈ ಥರ ಪ್ರತಿನಿತ್ಯ ಒಂದು ಮೂರು ತಿಂಗಳು ನೀವು ಟ್ರೈ ಮಾಡಿದ್ರೆ ನಿಜವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ಬಿಸಿನೀರು, ಜೇನುತುಪ್ಪ ಮತ್ತು ನಿಂಬೆ ರಸನ ಸೇರಿಸಿ ಹಾಳು ಹೊಟ್ಟೆಲಿ ಕುಡಿಬೇಕು. ನಾರ್ಮಲ್ ಟೀಗಳು ಕುಡಿಯೋ ಬದಲು ಲೆಮನ್ ಟೀಗಳನ್ನ ಮಾಡ್ಕೊಂಡು ಕುಡಿದು ಯೂಸ್ ಮಾಡ್ಕೋಬೋದು. ಲೆಮನ್ ಟೀ ಕೂಡ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರತಿನಿತ್ಯ ಎಲ್ಲ ಥರ ಊಟಗಳಲ್ಲಿ ನಾವು ಯೂಸ್ ಮಾಡಿಕೊಂಡ್ರೆ ನಿಂಬೆ ರಸ ನಮ್ಮ ಆರೋಗ್ಯನ ಸುಧಾರಿಸುತ್ತೆ, ಆರೋಗ್ಯ ಕಾಪಾಡುತ್ತೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching.